ಬಾಸ್ಟ್ಗಳಾಯ್ತು ಅಂತ ಸಿ ಟಿ ರವಿ ಹೇಳ್ತಾ ಇದ್ದಾರೆ.
ನೋಡಿ, ತನಿಖೆ ತನಿಖೆಗಿಂತ ಮುಂಚಿತವಾಗಿ ನಾವು ಮಾತಾಡೋದು ಸರಿಯಾಗೋದಿಲ್ಲ.
ಅಲ್ಲ, ಸಿ ಟಿ ರವಿ ಅವ್ರ ರೀತಿ ರಾಜಕೀಯ
ಅವ್ರು ರಾಜ ಇಂಥ ವಿಚಾರದಲ್ಲಿ ರಾಜಕೀಯ ಮಾಡೋಕೆ ಹೋಗ್ಬಾರ್ದು. ಇವತ್ತೊಂದು ದಿವಸ ಬಾಂಬ್ ಬ್ಲಾಸ್ಟ್ ಆಗಲಿ ಮತ್ತೊಂದಾಗಲಿ ಇಂಥ ವಿಚಾರಗಳಲ್ಲಿ ರಾಜಕೀಯ ಮಾಡಿದರೆ ತಪ್ಪಾಗುತ್ತೆ. ಅವ್ರು ಟಿ ರವಿ ಅವ್ರು ಕೇಳಬೇಕು, ಹಿಂದೆ ಪುಲ್ವಾಮಾದಾಗ ಆದಾಗ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದ್ವಾ? ಪುಲ್ವಾಮಾ ಆದಾಗ ನೀವೇನು ಮಾಡ್ತಿದ್ರಿ? ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು ನಿಮ್ಮದು? ಹಿಂಗೆ ಪ್ರಶ್ನೆ ನಾವು ಕೇಳಬೇಕಾಗ್ತದೆ. ಅದೆಲ್ಲ ಬೇಡ ಸಿ ಟಿ ರವಿ ಅವರಿಗೆ, ಇಂಥದ್ರಲ್ಲಿ ರಾಜಕಾರಣ ಮಾಡಬೇಡಿ. ಚುನಾವಣೆ ಬರ್ತದೆ, ರಾಜಕಾರಣ ಮಾಡೋಣ. ಹೀಗೆ ಮಾಡಿದರೆ ಇವತ್ತು ದಿವಸ ಎಲ್ಲನೂ ದೇಶದ ಏನು ರಕ್ಷಣೆ, ದೇಶದ ಹಿತಾಸಕ್ತಿ ಅದು ರಾಜಕೀಯ ಪಕ್ಷಗಳಿಗಿಂತ ಮೀರಿದ್ದು. ಇವತ್ತಿನ ದಿವಸ ನಮ್ಮ ದೇಶ, ನಮ್ಮ ಧ್ವಜ, ಏನು ನಮ್ಮ ರಾಷ್ಟ್ರ, ಇದು ಭಾಳ ಮುಖ್ಯ. ಹೀಗಾಗಿ ಅದರಲ್ಲಿ ನಾವು ರಾಜಕೀಯ ಮಾಡುವಂಥ ಅವಶ್ಯಕತೆ ಇಲ್ಲ.
ಸರ್, ಸುಧಾರಿತ
ಈಗ ರಾಷ್ಟ್ರೀಯ ತನಿಖಾ ಸಂಸ್ಥೆ ಕೊಡ್ರಿ ಅಂತ ಹೇಳ್ತಾರೆ.
ಆ
ರಾಷ್ಟ್ರೀಯ ತನಿಖಾ ಸಂಸ್ಥೆ ಕೊಡ್ರಿ.
ಬಾಂಬ್ ಬ್ಲಾಸ್ಟ್
ಬ ಈಗ ರಾಷ್ಟ್ರೀಯ ತನಿಖೆ ಎನ್ I ಎದವರು ಕೂಡ ನೀನು ಬಂದಿದ್ದಾರೆ ಕಾಣ್ತದಲ್ಲಿ ಬಂದಿದ್ದಾರೆ.
ಬಂದಿದ್ದಾರೆ.
ಹಾಂ, ಹೀಗಾಗಿ ಅದ್ರಾಗೇನು ಪ್ರಶ್ನೆನೇ ಇಲ್ಲ. ಯಾಕೆ ನಾವೇನು ನಾವು ಎನ್ I A ತನಿಖೆ ಮಾಡಲಿ, ಯಾರೇ ತನಿಖೆ ಮಾಡಲಿ, ಎನ್ I A ಕೂಡ ಎನ್ I A ಕೂಡ ಇಂಡಿಪೆಂಡೆಂಟ್ ಆಗಿ ಕೂಡ ಟೇಕ್ ಓವರ್ ಮಾಡ್ಬೋದು.
ಸರ್, ಸುಧಾರಿತ ಬಾಂಬ್ ಇದೆ, ಅದು ತ- ತಯಾರಿ ಮಾಡುವಂಥದ್ದು, ಅದು ಪ್ರಕ್ರಿಯೆ ಇಂಟೆಲಿಜೆನ್ಸ್ ಯಾಕೋ ಇಲ್ಲಿ ಏನಾಯ್ತು, ಹಿಂದೆ ಬಿತ್ತು ಅಂತ.
ನೋಡಿ, ಎಲ್ಲನೂ ಕೂಡ ಈಗ ಮತ್ತು ಪುಲ್ವಾಮಾದಾಗ ಏನು ಇಂಟೆಲಿಜೆನ್ಸ್ ಏನಾಗಿತ್ತು? ಟ್ರಕ್ ಲೋಡ್ಗಟ್ಟಲೆ ಇವತ್ತು ದಿವಸ ಎಷ್ಟು ಬಂದಿತ್ತು ಮಟೀರಿಯಲ್ ಗೊತ್ತಲ್ಲ? ಪುಲ್ವಾಮಾದಾಗ ಎಷ್ಟು ಎಷ್ಟು ಲೋಡ್ ಬಂದಿತ್ತು? ಲೋಡ್ಗಟ್ಟಲೆ ಮಟೀರಿಯಲ್ ಬಂದಿತ್ತು. ಅವಾಗ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು? ಹೀಗಾಗಿ ಅದನ್ನೆಲ್ಲ ನಾನು ಪ್ರಶ್ನೆ ಮಾಡಿದಿಲ್ಲ. ನಾನು ಇವೆಲ್ಲವೂ ಕೂಡ ಯಾರೇ ಮತ್ತೊಂದು ದಿವಸ ಆಗಲಿ ತಕ್ಕ ಘಟನೆಗಳಾಗ್ತವೆ, ಅದನ್ನು ನಾವು ಇದು ಮಾಡೋದು. ಇದ್ರಾಗ ರಾಜಕೀಯ ನಾವು ಬಳಸಕ್ಕೆ ಹೋಗ್ಬಾರ್ದು. ಪುಲ್ವಾಮಾ ಬಾಲಾಕೋಟ್ ಅವ್ರು ರಾಜಕೀಯಕ್ಕೆ ಬಳಸ್ಕೊಂಡ್ರು ತದನಂತರ. ಆದ್ರೆ ಪುಲ್ವಾಮಾ ಯಾಕೆ ಯಾಕಾಯಿತು? ಅವಾಗ ಇಂಟೆಲಿಜೆನ್ಸ್ ಫೇಲ್ಯೂರ್ ಯಾಕಾಗಲಿಲ್ಲ? ಈಗ ಒಂದು ಸಣ್ಣ ಬ್ಯಾಗು ಒಂದು ಎಲ್ ಇ ಡಿ ಇಟ್ಟಿದ್ದು ಇಷ್ಟು ದಿವಸ ನಿರ್ದಾಕ್ಷಿಣ್ಯವಾಗಿ ಅವ್ರು ಯಾರು ತಪ್ಪಿಸ್ತಾರೋ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಬೇಕು. ಯಾಕೆ ಮಾಡಿದ್ದಾರೆ, ಭಯೋತ್ಪಾದನೆ ಕೃತ್ಯ ಅದ ಎಲ್ಲ ಆ್ಯಂಗಲಲ್ಲೂ ವಿಚಾರಣೆ ಆಗಲಿ. ಯಾಕಂದರೆ ನಾವು ಬೆಂಗಳೂರು ಶಾಂತಪ್ರಿಯದ ನಗರ, ಇಲ್ಲಿ ನಾವು ಶಾಂತಿಯನ್ನು ಬಯಸ್ತೀವಿ. ಇವತ್ತು ನಮ್ಮ ಬ್ರ್ಯಾಂಡ್ ಬೆಂಗಳೂರಿಗೆ ಇವತ್ತು ದಿವಸ ಅಪವಾದ ಬರಬಾರ್ದು. ಆ ವಿಷಯದಲ್ಲಿ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ತೀವಿ.
ಸರ್, ಆ ಕೈ ಮುಗಿತೀನಿ.
ಈ ಈ ಆರ್ ಆರ್ ಅಶೋಕ್ ಅವ್ರ ಈ ರೀತಿ ಬಾಂಬ್ ಬೆಂಗಳೂರು ಅಂತೇಳಿ ಪದ ಬಳಸಿದ್ದೇ ಇವತ್ತೊಂದು ದಿವಸ ಸರಿಯಾದದ್ದಲ್ಲ. ಅವ್ರು ನಿಜವಾಗಿ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಅವ್ರಿಗೆ ಕಳ್ಕಳಿ ಇದ್ದರೆ ಇಂಥ ಶಬ್ದಗಳನ್ನು ಪ್ರಯೋಗ ಮಾಡಿ ಅಪಪ್ರಚಾರ ಮಾಡುವಂಥ ಕೆಲಸ ಆಗ್ತದೆ. ಇವ್ರು ಅಂದಿದ್ದ ಮಾತು, ಇವ್ರು ಇವ್ರು ಅಂದಿದ್ದ ಶಬ್ದಗಳು ಮಾಧ್ಯಮ ಮೂಲಕ ಇವತ್ತು ದಿವಸ ಎಲ್ಲ ಕಡೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತವೆ. ಆರ್ ಅಶೋಕ್ ಅವ್ರು ಮಾತಾಡಿದ್ದು ಅದು ಯಾರಿಗೆ ಇದು ಆಗ್ತದೆ? ರಾಜಕೀಯದವರು ಇದ್ದರು, ಈಗ ನಾವು ಬಂದಿದ್ದೀವಿ ಏನ್ರಿ, ಇದು ಹರಿಯುವಂಥ ನೀರು ಒಂದು ದಿವಸ. ಇಂಥ ಸಂದರ್ಭದಲ್ಲಿ ಈ ರೀತಿ ನೀವು ಬೆಂಗಳೂರಿಗೆ ಒಂದು ಒಂದು ಹೆಸರು ಕೊಟ್ಟು ಇದನ್ನು ಮಾಡಿದರೆ ಅದು ತಪ್ಪಾಗ್ತದೆ. ನಾನು ಅದ್ರ ವಿಚಾರ ಮಾಡೋಕ್ಕೂ ಹೋಗಿಲ್ಲ.
ಸಾಬೀತಾಗಿರುವಂಥದ್ದು
ನೋಡಿ, ನಾವು ನಮ್ಮ ಸರ್ಕಾರ ಯಾರನ್ನು ಕೂಡ ಇಂಥ ಕೃತ್ಯಗಳನ್ನು ಮಾಡಿದವ್ರನ್ನ ರಕ್ಷಣೆ ಮಾಡುವಂಥ ಪ್ರಶ್ನೆ ಬರೋದಲ್ಲ. ನಾನು ಮೊದಲು ಕೂಡ ತಮ್ಗೆ ಹೇಳಿದ್ದೆ, ನಿರ್ದಾಕ್ಷಿಣ್ಯವಾಗಿ ಇವತ್ತೊಂದು ದಿವಸ ಕಾನೂನು ಪ್ರಕಾರ ಅತ್ಯಂತ ಕಠಿಣವಾದಂಥ ಶಿಕ್ಷೆಯನ್ನು ಇವತ್ತೊಂದು ದಿವಸ ನಾವು ಅವ್ರಿಗೆ ಕೊಡ್ತೇವೆ. ಮತ್ತು ಈ ರೀತಿ ಮುಂದೆ ಕೃತ್ಯಗಳ ಆಗದ ರೀತಿಯಲ್ಲಿ ಇವತ್ತೊಂದು ದಿವಸ ನಮ್ಮ ಸರ್ಕಾರ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತೇವೆ.
ಸರಿ, ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್. ಬಾಂಬ್ ಬ್ಲಾಸ್ಟ್ ಆಗಿ ಅಂದರೆ ಬಾ ಹತ್ತು ವರ್ಷಗಳ ನಂತರ ಇದು.
ಅದನ್ನೇನೆ ಇದು ಕಠಿಣ ಕ್ರಮ ಕೈಕೋತೀವಿ, ಅದರಲ್ಲೇನಿದೆ? ಘೋಷಣೆ ಕೂಗಿದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಕೋತೀವಿ. ಕಾನೂನು ಪ್ರಕಾರ ಇವತ್ತು ದಿವಸ ಏನು ಹೆಚ್ಚು ಶಿಕ್ಷೆ ಒದಗಿಸ್ಬೇಕು, ಎಲ್ಲ ರೀತಿಯ ಸೆಕ್ಷನ್ಸನ್ನು ಹಾಕಿ ಅವ್ರಿಗೆ ನಾವು ಅವ್ರ ಮೇಲೆ ಶಿಕ್ಷೆ ಕ್ರಮ ಕೈಕೋತೀವಿ. ಅದ್ರಾಗೇನು ಎರಡು ಮಾತಿಲ್ಲ. ಯಾರೂ ಇದನ್ನು ಟಾಲರೇಟ್ ಮಾಡುವಂಥ ಪ್ರಶ್ನೆ ಬರಂಗಿಲ್ಲ,
ಆರಂಭದಲ್ಲಿ ಅವ್ರನ್ನ ಏನೋ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಯಾರೂ ಕೂಡ ಮುಚ್ಚಾಕುವಂಥ ಪ್ರಶ್ನೆ ಬರೋಲ್ಲ. ತನಿಖೆ ಆಗದೆ ಇದ್ದ ತನಿಖೆ ಆಗಲಾರ್ದೆ ಇವತ್ತೊಂದು ದಿವಸ ನಾವು ಮಾತನಾಡೋದು ಸೂಕ್ತ ಅಲ್ಲ.
ಆ ರೀತಿ ಆಗೇ ಇಲ್ಲ.
ಅದನ್ನು ಈ ತನಿಖೆ ಆಗಿದೆ, ಅವನ್ನೆಲ್ಲ ಬಂದ್ ಮಾಡಿದ್ದಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಇದೆ, ಅವರೆಲ್ಲರನ್ನೂ ಬಂದು ನಾಲ್ಕು ಜನರು ಬಂಧಿಸಿ ಬಂಧನ ಕೂಡ ಮಾಡಿದ್ದಾರೆ. ಅದ್ರ ಮೇಲೆ ಕ್ರಮ ಕೈಕೊತೀವಿ.
ಆ ವರದಿಯನ್ನು ಕೂಡ ಬಹಿರಂಗ
ಅಲ್ಲ ಸರ್, ರಿಪೋರ್ಟ್ ಬರೋಕಿನ ಮುಂಚೆನೇ ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕಾ ಖರ್ಗೆ ಅವರು ಕೂಡ ಅದಕ್ಕೆ ಇಲ್ಲ, ಅದು ಆ ರೀತಿ ಆಗಿಲ್ಲ, ಆ ರೀತಿ ಕೂಗಿಲ್ಲ ಅಂತ ಹೇಳಿ ಸರ್.
ಅವ್ರಿಗೆ ಆ ಮಾಹಿತಿ ಕೊಟ್ಟಾಗ ಸಂದರ್ಭದಲ್ಲಿ ಅವ್ರಿಗೆ ಆ ಮಾಹಿತಿ, ಯಾಕೆ ನನಗೂ ಒಂದು ಫ್ಯಾಕ್ಟ್ ಚೆಕ್ನಾಗ ಬಂತು, ಒಂದು ಏನೋ ಒಂದು ಬಂತು ಫ್ಯಾಕ್ಟ್ ಚೆಕ್ನಾಗ ಅಂತ ಹೇಳಿ ಬಂದಿತ್ತು, ನನಗೂ ಬಂದಿತ್ತು, ಅದು ನಾನು ಕಮೆಂಟ್ ಮಾಡಲಿಲ್ಲ. ಹೀಗಾಗಿ ಅವತ್ತು ಅವ್ರು ಹೇಳಿರ್ಬೇಕು ಒಂದು ದಿವಸ. ಆಯ್ತಲ್ಲ, ಈಗೇನು ಅಂತಿಮವಾಗಿ ಏನಾಗ್ತದೆ?
ಸರ್, ವರದಿ ಬಹಿರಂಗ ಮಾಡ್ತಿಲ್ಲ ಅಂತೇಳಿ ಬಿಜೆಪಿ ಅವರು ಅಸಮಾಧಾನ.
ಎಸ್, thank
ಯಾವುದು
ಈ ವೈ ಎಫ್ ಎಸ್ ಎಲ್ ವರದಿ ಇತ್ತಲ್ಲ, ಬಹಿರಂಗ ಮಾಡ್ತಿಲ್ಲ, ಅದೇನೋ
ಹಾಂ ಮಾಡ್ತಾರೆ, ಅದಕ್ಕೆ ಕಾನೂನಕ್ಕೆ ತಂದೆ ಆದ ಕ್ರಮಗಳಿರ್ತಾವೆ.
ಬಂದ ಮೇಲೆ.
ಅಂದ್ರೆ ತಿರ್ಚೋದಕ್ಕೆ ಮುಚ್ಚಿಡ್ತಾ ಇದ್ದಾರೆ ಅಂತ ಹೇಳೋರ.
ಏನೇನ ಪೊಲೀ ಇವ್ರು ಪೊಲೀಸರು ಕೆಲಸ ಮಾಡ್ತಾರಾ? ಬಿ ಜೆ ಪಿಯವ್ರು ಪೊಲೀಸ್ ಕೆಲಸ ಮಾಡ್ತಾರಾ? ಅವ್ರದ್ದಾಗೂ ಪೊಲೀಸರು ಇದ್ದಾರಲ್ಲ,
Thank you,
ಕ್ರಮ ಕೈಕೋತಿರ್ತಾರೆ. ಅದಕ್ಕೆ ಅದಕ್ಕೆ ನಾವು ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ. ಇನ್ವೆಸ್ಟಿಗೇಷನ್ನಾಗ ನಾವು ಹೀಗೆ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಈ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಾವು ಹೇಳೋಕ್ಕಾಗಂಗಿಲ್ಲ. ಅಥವಾ ಇನ್ವೆಸ್ಟ್ ಇನ್ವೆಸ್ಟಿಗೇಷನ್ ನಡೆದಾಗ ನಾವು ಕೈ ಹಾಕೋದು ಸರಿಯಲ್ಲ. ಇನ್ವೆಸ್ಟಿಗೇಷನ್ ಪೂರ್ಣಗೊಳ್ತದೆ, ಬಂಧಿಸಿದ್ದೀವಿ. ಎಫ್ ಎಸ್ನಲ್ಲಿ ನಾನು ಮಾಹಿತಿ ಮಾಧ್ಯಮದಲ್ಲಿ ಅದರಲ್ಲಿ ನೋಡಿದ್ದೀನಿ, ಪ್ರೂವ್ ಆಗಿದೆ ಅಂತೇಳಿ ಅವರು ಓದಿದ್ದು ಸತ್ಯ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಕೋತೀವಿ. ಯಾರ ಅಂಜಿಕೆ ಇದೆ ಅದಕ್ಕೆ?
thank you sir.
Bharat ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ ಕು ಕು ಪರವಾಗಿ ಕೂಗಿದ್ರೆ ಅವ್ರನ್ನ ಸುಮ್ಮಬಿಡ್ತೀವ? ಯಾರೂ ಟಾಲರೇಟ್ ಮಾಡಂಗಿಲ್ಲ. ನೂರ ಮೂವತ್ತು ಕೋಟಿ ಜನ ಯಾರೂ ಟಾಲರೇಟ್ ಮಾಡಂಗಿಲ್ಲ.
ಸಿಂದಗಿ ಪ್ರಕರಣನೂ ಪ್ರಸ್ತಾಪಿಸಿದ್ರು.
ಅಲ್ಲೇ ಅಲ್ಲೇ ಪಾಕಿಸ್ತಾನಕ್ಕೆ ನಾವು ಸಿಂದಗಿದಾಗ ಆಗಿದ್ದು ಬೇರೆ, ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ಮವರೇ ಹಾರಿಸಿ ಮುಸಲ್ಮಾನರ ಮೇಲೆ ಇದು ಮಾಡಿದ್ದೀವಿ, ಸಿಂದಗಿಯಲ್ಲಿ ನಮ್ಮವ್ರು ಹಾರಿಸಿ ಅದನ್ನು ಮಾಡಿದ್ದೀವಿ. ಅದು ಇದು ಬೇರೆ. ಇವತ್ತು ಯಾರು ನೋಡೋಣ ನಮಗೆ ಎಲ್ಲ ಒಂದು
ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡತ್ತಾರ ಅಂತ ಸಿದ್ದರಾಮಯ್ಯ ಹೇಳತ್ತಾರ.
ನೋಡಿ, ಅಷ್ಟು ಸರಳವಾದಂಥ ಕೆಲಸ ಅಲ್ಲ. ಇವತ್ತು ಇಲ್ಲಿ ನಮಗೆ ನೂರ ಮೂವತ್ತೈದು ಶಾಸಕರು, ನೂರ ಮೂವತ್ತಾರು ಇದ್ದೀವಿ. ಒಬ್ಬರು ಶಾಸಕರು ಮೊನ್ನೆ ನಿಧನ ಹೊಂದಿದ್ರು, ನೂರ ಮೂವತ್ತೈದು ಆಗಿದ್ದೀವಿ. ಸರ್ಕಾರ ಇವರು ಪತನಗೊಳಿಸ್ಬೇಕಂದ್ರೆ ಐವತ್ತು ಶಾಸಕರಿಗಿಂತ ಜಾಸ್ತಿ ಬೇಕು. ಐವತ್ತು ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ಇರಬೇಕಾಗ್ತದೆ, ಅವರು ಅನರ್ಹರಾಗ್ತಾರೆ. ಇದೆಲ್ಲವೂ ಅಷ್ಟು ಸರಳವಾದ ಕೆಲಸ ಅಂತ ಅಲ್ಲ.
ಮಧ್ಯೆ ಒಂದು ನಾಲ್ಕೈದು ಆರು ಇದ್ದರೆ ಏನೋ ಮಾಡ್ಬೋದಾಗಿತ್ತು ಅಂತ ತಿಳ್ಕೊಳ್ತೀನಿ.
ಅಲ್ಲ ಸರ್, ಈ ಕುದುರೆ ವ್ಯಾಪಾರ ನಡೆದಿದೆಯಾ ಅಥವಾ ಇಲ್ಲ ಅಂತ ಸರ್?
ಮುಖ್ಯಮಂತ್ರಿಗಳು ಹೇಳ್ತಾ ಇರೋ ಮಾಹಿತಿ ಇರ್ತದೆ.
ಐವತ್ತು ಕೋಟಿ ರೂಪಾಯಿ ಪ್ರತಿಯೊಬ್ಬರಿಗೆ ಆಫರ್ ಮಾಡ.
ಅದೇ ಮುಖ್ಯಮಂತ್ರಿಗಳ ಮಾಹಿತಿ ಇರ್ತಲ್ಲ, ಮುಖ್ಯಮಂತ್ರಿಗಳು ಅವ್ರಿಗೆ ಮಾಹಿತಿ ಇರ್ತದೆ ಎಲ್ಲ.
ಸರ್ ಪಾಕ್
ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಇರೋದು ಅವ್ರ ಕಡೆ
ಸರ್ ಇದು ಪಾಕ್ ಪರ ಘೋಷಣೆ ಕೂಗಿದ್ರು ಸರ್ ಎಫ್ ಎಸ್.
ಇರೋದಿಲ್ಲ, ಫ್ಯಾಕ್ಟ್ಸ್ ಬೇರೆ ಬೇರೆ ಇರ್ತವೆ.
Thank you sir.
Thank you, ಧನ್ಯವಾದಗಳು.
Thank you sir.